ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಈ ಚುನಾವಣೆ ಎಂದರೆ ಹೀಗೆಯೇ, ಯಾರ ಕೊರಳಿಗೋ ವಿಜಯದ ಮಾಲೆ. ಈ ಚುನಾವಣೆ ಎಂದರೆ ಹೀಗೆಯೇ, ಗೆಲ್ಲುವುದಕ್ಕಾಗಿ ತಂತ್ರಕ್ಕೆ ಪ್ರತಿತಂತ್ರ, ಪರ ವಿರೋಧಗಳ ಸರಮಾಲೆಯಲ್ಲಿ ಯಾರ ಕೊರಳಿಗೋ ವಿಜಯಮಾಲೆ. ಹಿರಿಯರು ಕಿರಿಯರೆನ್ನದ ವಯೋಮಾನವಿಲ್ಲದ ಸ್ಪರ್ಧೆ, ಈರ್ವರಲ್ಲಿ ಅದೃಷ್ಟ ಯಾರದೋ ತಿಳಿಯದು ಮತದಾರರ ಮನಸ್ಸನ್ನ, ತಿಳಿಯದು ಮತದಾರರ ಮನಸ್ಸನ್ನ. ಈ ಚುನಾವಣೆ ಎಂದರೆ ಹೀಗೆಯೇ, ಯಾರ ಕೊರಳಿಗೋ ವಿಜಯದ ಮಾಲೆ. ಗೆಲ್ಲಲು ನೂರು ನೂರು ಆಸೆಗಳು, ಆಸೆಗಾಗಿ ನೂರಾರು ಭರವಸೆಗಳು, ಭರವಸೆ ಈಡೇರಿಸಲು ತಂತ್ರಗಳು, ತಂತ್ರಕ್ಕೆ ಪಕ್ಷಕ್ಕೊಂದು ಪ್ರತಿತಂತ್ರಗಳು, ತಂತ್ರಕ್ಕೆ ಪಕ್ಷಕ್ಕೊಂದು ಪ್ರತಿತಂತ್ರಗಳು. ಈ ಚುನಾವಣೆ ಎಂದರೆ ಹೀಗೆಯೇ, ಯಾರ ಕೊರಳಿಗೋ ವಿಜಯದ ಮಾಲೆ. ವಂಶ ಪಾರಂಪರ್ಯ ರಾಜಕಾರಣ ಪ್ರಜಾಪ್ರಭುತ್ವದ ಮಾನಹರಣ, ಸುಮ್ಮನೆ ಮಾಡಬೇಡಿ ಕಾಲಹರಣ. ಬರಲಿ ದೇಶಕ್ಕೆ ವಿವೇಕರಂತಹ ಯುವತರುಣ, ಬರಲಿ ದೇಶಕ್ಕೆ ವಿವೇಕರಂತಹ ಯುವತರುಣ. ಈ ಚುನಾವಣೆ ಎಂದರೆ ಹೀಗೆಯೇ, ಯಾರ ಕೊರಳಿಗೋ ವಿಜಯದ ಮಾಲೆ.